ಎಲ್ಲರಿಗೂ ಹಾಯ್, ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಿಮಗೆ ಕೆಸಿನೋ ಆಡೋಕೆ ಇಷ್ಟ ಇದೆಯಾ? ನಿಮಗೆ ಈ ಕೆಸಿನೋ ಪೋಕರ್ ಗೇಮ್ಸ್ ಆಡೋ ಇಂಟ್ರೆಸ್ಟ್ ಇದ್ರೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸೊ ಇದಕ್ಕಿಂತ ಇನ್ನೇನ್ ಬೇಕು? ಯಾರಿಗೆ ಈ ಗೇಮ್ ಮೇಲೆ ಇಂಟ್ರೆಸ್ಟ್ ಇದೆಯೋ, ಯಾರಿಗೆ ಆಡಕ್ಕೆ ಇಷ್ಟ ಇದೆಯೋ, ದಯವಿಟ್ಟು ಇದನ್ನ ಡೌನ್ಲೋಡ್ ಮಾಡಿ ಆಡಕ್ಕೆ ಸ್ಟಾರ್ಟ್ ಮಾಡಿ, ದುಡ್ಡು ಗೆಲ್ರಿ. All the best.
2 days later.
Season 11 Bigg Bash ಖ್ಯಾತಿಯ ರಜತ್ ಅಲಿಯಾಸ್ ಬುಜ್ಜಿ ಲೀಗ್ ಕಾಂಡು ನನ್ನ ಮಕ್ಕಳ ಕಷ್ಟಪಟ್ಟು ದುಡಿತಾ ಇದೀರಾ, ಇದ್ಯಾಕೋ ಆರಾಮಿ ದುಡ್ಡು ನಿಮ್ಗೆಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಳ್ಳೆ ಹೆಸರು ಮಾಡ್ಕೊಂಡಿದ್ದಲ್ಲೋ ನೀನು ಉತ್ತರ ಕರ್ನಾಟಕದಲ್ಲಿ, ನಿನಗೆ ತುಂಬಾ ಜನ ಅಭಿಮಾನಿಗಳಿದ್ರು, ನಾನು ಕೂಡ ನಿನ್ ಫ್ಯಾನ್ ಆಗಿದ್ದೆ. ಥೂ, ನನಗ್ ನಾಚಿಕೆ ಆಗ್ತಿದೆ ನಿನ್ನಂತ ಲೌಡೆ ಕೆಬ್ಬಲ್ಗೆ ಫ್ಯಾನ್ ಆಗ್ಬಿಟ್ಟೆ ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಲೀ ಟಕಳ ನನ್ನ ಮಗನೇ, ಗಾಂಡು ನೀನು. ಬೆಟ್ಟಿಂಗ್ ದಂಧೆನೆ ಮಾಡಿ ಜೀವನ ಮಾಡ್ತೀಯ ಅಂದ್ರೆ ಗಾಂಡು. ನಾಳೆವರೆಗೂ ಆ ವಿಡಿಯೋ ಡಿಲೀಟ್ ಮಾಡದೆ ಓಕೆ, ಇಲ್ಲ ನೀನ್ ದಂಧೆ ಮಾಡು, ನಿನ್ನ ಹಕ್ಕು.
ಟಪಾ ಟಪ್ ಟಪಾ ಟಪ್ ಟಪಾ ಟಪ್.
और अभी तो रुको, क्लाइमैक्स अभी बाकी।
2 days later.
ಲೀ ರಜತ್ ಬೋಸುಡಿಕೆ, ಫಸ್ಟ್ ಮೆಸೇಜ್ ಅಲ್ಲಿ ಬಂದ್ಬಿಟ್ಟು ಕೆಟ್ಟ ಪದಗಳನ್ನ ಮಾತಾಡಿದ್ ನೀನು ಕಣೋ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ.
ಹೆಣ್ಮಕ್ಳ ಮುಂದೆ ಆಟಿಟ್ಯೂಡ್ ತೋರ್ಸೋದು ಬೋಸುಡಿಕೆ, ಬೆಟ್ಟಿಂಗ್ ದಂಧೆ ಮಾಡ್ತೀಯ ಲೌಡಕ್ಕೆ ಬಾಲ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತೀಯಾ, ಕರ್ನಾಟಕದ ಯುವಕರನ್ನ ಹಾಳು ಮಾಡ್ತೀಯಾ ಲೌಡಕ್ಕೆ ಬಾಲ್. ನನಗೂ ಮಾತಾಡಕ್ ಬರುತ್ತೆ ಕೆಟ್ಟ ಕೆಟ್ಟ ಪದ, ನಿನ್ಕಿಂತ ಹತ್ರಂಗ್ ಮಾತಾಡ್ತೀನಿ ಬೋಸಡಿಕೆ. ಉತ್ತರ ಕರ್ನಾಟಕದ ಮಂದಿ ಅಂದ್ರೆ ಹಂಗ ಹಗ್ರ ಅನ್ಕೊಂಡೇನು ಬೋಸಡಿ ಮಗನ. ನಾವ್ ಭಯಕತ್ತಿ ಅಂದ್ರೆ ನೋಡಿ ಕಿವಿ ಪರಿನ ಹರಿತಾವ್ ಲೌಡಕ್ಕೆ ಬಾಲ್. ನೀನು ಆನ್ಲೈನ್ ಬೆಟ್ಟಿಂಗ್ ದಂಧೆ ಮಾಡುದು, ಮತ್ ಇವ್ರೇನ್ ದೊಡ್ಡ ಸೆಲೆಬ್ರಿಟಿ ಬೋಸಡಿ ಮಕ್ಕಳ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನೀ ಡಿ ಬಾಸ್ ಅವ್ರ ಹೆಸರು ಹೇಳ್ತಿ, ಅವ್ರ ಹೆಸರು ಹೇಳಕ್ರೆ ಯೋಗ್ಯತೆ ಐತನ ಬೋಸಡಿಕೆ ನಿನಗ? ಅವ್ರ
ಕೇಳಿ ಕೇಳಿ ಡಿ ಬಾಸ್ ಅಭಿಮಾನಿಗಳ ಶಿಷ್ಯ ನಾವು.
ಮೆಸೇಜ್ ಒಳಗ್ ಬಂದ್ ಮತ್ತೆ ಆಟಿಟ್ಯೂಡ್ ತೋರ್ಸಾಕತ್ತಾನ, ಕೆಟ್ಟ ಪದಗಳನ್ನ ಮಾತಾಡತಾನ ಬೋಸಡಿ ಮಗ.